ಎಲ್ರಿಗೂ ನಮಸ್ತೆ. ಪುಷ್ಪ ಸಿಂಗಾಪುರ. ಡಿಯರ್ ಫ್ರೆಂಡ್ಸ್, ಜೀವನದಲ್ಲಿ ಯಾರಿಗೆಲ್ಲ ಕೇಳಿಸ್ಕೊಳ್ಳೋ ಬುದ್ಧಿ ಇರುತ್ತೋ ಅವರು ನಿಜವಾಗ್ಲೂ ಎಲ್ಲರ ಸಂಬಂಧದೊಟ್ಟಿಗೆ ಅವಿನಾಭಾವ ಸಂಬಂಧ, ಅನ್ಯೋನ್ಯತೆಯನ್ನು ಇಟ್ಕೊಂಡಿರ್ತಾರೆ. ಒಂದು ಕ್ಲಾರಿಟಿ ರಿಲೇಷನ್ಶಿಪ್ಪು ಅವರೊಳಗಡೆ ಇರುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಈ ದಿನದ ಮಾಹಿತಿ ಅದೇ ಆಗಿರುತ್ತೆ. ಯಾರಿಗೆ ಸಂಪೂರ್ಣವಾಗಿ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿ ಮಾತಾಡ್ಕೊಳ್ಳೋದನ್ನು ಮಾತಾಡೋದನ್ನು ಸಂಪೂರ್ಣವಾಗಿ ಕೇಳಿಸ್ಕೊಳ್ತಾನೋ ಅವನು ಮಾತ್ರ ಇನ್ನೊಬ್ಬ ಇನ್ನೊಂದು ಹೃದಯವನ್ನು ಅರ್ಥ ಮಾಡ್ಕೊಳ್ತಕ್ಕಂತಹ ವ್ಯಕ್ತಿತ್ವ ಅವನದಾಗಿರುತ್ತೆ ಅಂತೇಳಿ ನನ್ನ ಟಾಪಿಕ್ ಆಗಿದೆ. ಹೌದಲ್ವಾ? ನಮ್ಮ ಫ್ಯಾಮಿಲಿನಲ್ಲೇ ಆಗಲಿ ಅಥವಾ ನನ್ನ ಬಿಸ್ನೆಸ್ಸಲ್ಲೇ ಆಗಲಿ ಅಥವಾ ನನ್ನ ನೆರೆಹೊರೆ ಜನರೊಟ್ಟಿಗೆ ಆಗಲಿ, ಯಾವತ್ತು ನಾವು ಅವರು ಹೇಳೋದನ್ನು ಕೇಳಿಸ್ಕೊಳ್ಳೋ ಪ್ರಯತ್ನ ಮಾಡಿದ್ದೀವಿ? ಖಂಡಿತ ನಾವು ಆ ಪ್ರಯತ್ನದಲ್ಲಿ ಒಂದು ಹೆಜ್ಜೆ ಹಿಂದೆನೇ ಅಂತೇಳಿ ನನಗನ್ನಿಸ್ತಾ ಇರೋದು. ಯಾಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ತನ್ನದೇ ಆದ ಸಮಸ್ಯೆ ಇರುತ್ತೆ, ತನ್ನದೇ ಆದ ನೋವಿರುತ್ತೆ, ತನ್ನದೇ ಆದ ಒಂದು ಹ್ಯಾಪಿನೆಸ್ಸಲ್ಲೂ ಅವನು ಜೀವನನ ನಡೆಸ್ತಾ ಇರ್ತಾನೆ. ಒಂದು ಹ್ಯಾಪಿನೆಸ್ ವಿಷಯ ಆಗಿರಬಹುದು ಅಥವಾ ಒಂದು ದುಃಖದ ಸಂಗತಿ ಆಗಿರಬಹುದು. ನನಗೆ ಹೇಳ್ ಹೇಳ್ಕೊಳ್ಳೋದಕ್ಕೆ ಒಂದು ಹೃದಯ ಬೇಕು ಅಂತೇಳಿ ಅವನ ಹೃದಯ ಮಿಡಿತಾ ಇರುತ್ತೆ. ಆ ಹೃದಯನ ಹುಡುಕೊಂಡು ಆ ವ್ಯಕ್ತಿ ಹತ್ರ ಹೇಳಿದಾಗ ಆ ವ್ಯಕ್ತಿ ಸಂಪೂರ್ಣವಾಗಿ ಕೇಳಿಸ್ಕೊಳ್ಳದೆ ಇದ್ದಾಗ, ಅದಕ್ಕೆ ಮಧ್ಯದಲ್ಲಿ ಏನಾದರೂ ಬಾಯಿ ಹಾಕಿದಾಗ ಅಥವಾ ಅವರ ಮಾತುಗಳನ್ನು ರಿಜೆಕ್ಟ್ ಮಾಡಿದಾಗ, ನೆಗ್ಲೆಕ್ಟ್ ಮಾಡಿದಾಗ, ಸೊ ಆ ಹೃದಯಕ್ಕೆ ಪೇಯ್ನ್ ಆಗುತ್ತೆ. ಏನಂತೀರಾ? ಸೊ ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಆಗಿರುತ್ತೆ ಅನ್ನೋದು ನನ್ನ ಮನೋಭಾವ ಆಗಿರುತ್ತೆ. ಸೊ ಡಿಯರ್ ಫ್ರೆಂಡ್ಸ್, ಹಾಗಾಗಿ ನಾವು ಪ್ರತಿಯೊಬ್ಬರು ಕೂಡ ಕೇಳಿಸ್ಕೊಳ್ತಕ್ಕಂತಹ ಒಂದು ಆ ಪವರನ್ನು ನಾವು ಜಾಸ್ತಿ ಮಾಡ್ಕೊಳ್ಳೋಣ, ಆ ಎನರ್ಜಿನ ನಾವು ಜಾಸ್ತಿ ಮಾಡ್ಕೊಳ್ಳೋಣ ಅನ್ನೋದು ನನ್ನ ಮಾತಾಗಿರುತ್ತೆ. ಎಷ್ಟೋ ಜನ ಅವ್ರ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದಕ್ಕೆ ಅಂತ ಬರ್ತಾರೆ. ಆ ಸಮಸ್ಯೆನ ಕೇಳಿಸ್ಕೊಂಡ್ರೆ ಸಾಕು, ಮಿನಿಮಮ್ ಫಿಫ್ಟಿ ಪರ್ಸೆಂಟು ಅವ್ರ ಸಮಸ್ಯೆ ಬಗೆಹರಿದಂಗೆ ಅವರಿಗೊಂದು ಆ ಅದರಿಂದ ಮುಕ್ತಿ ಸಿಗುತ್ತೆ. ಯಾಕೆಂದರೆ ನನ್ನ ದುಃಖನ ಅಥವಾ ನನ್ನ ಮಾತನ್ನು ಕೇಳಿಸ್ಕೊಳ್ಳೋರಿಲ್ಲ ಅನ್ನೋರೇ ಜಗತ್ತಿನಲ್ಲಿ ಜಾಸ್ತಿ ಇದ್ದಾರೆ. ಇನ್ನೂ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಕೇಳಿಸ್ಕೊಳ್ಳೋಕೆ ಆಗಲ್ಲ, ಕೇಳಿಸ್ಕೊಳ್ಳೋಕೆ ಆಗ್ ಅವರ ಒಂದು ಅಭಿಪ್ರಾಯಗಳನ್ನು ಕೇಳಿಸ್ಕೊಳ್ಳೋಕೆ ಆಗದೇನೆ ಅವರಿಗೊಂದು ಜಡ್ಜ್ಮೆಂಟ್ ಕೊಟ್ಬಿಡ್ತಾರೆ, ಒಂದು ಹಣೆ ಪಟ್ಟಿ ಕೊಟ್ಬಿಡ್ತಾರೆ, ನೀನು ಹೀಗೆ ಅಂತ, ನೀನು ಕೋಪಿಷ್ಟ ಅಂತ ಕೊಡ್ತಾರೆ, ನಿನಗೆ ತಾಳ್ಮೆನೇ ಇಲ್ಲ ಜೀವನದಲ್ಲಿ ಅಂತ ಕೊಡ್ತಾರೆ, ನೀನು ಯಾವಾಗಲೂ ಹೀಗೆ ರೇಗಾಡ್ತಿರ್ತೀಯ ಅಂತ ಕೊಡ್ತಾರೆ, ನೋಡು ಹಿಂಗೆ ನೀನು ಯಾವಾಗಲೂ ಪ್ರೀಜಡ್ಜ್ ಮಾಡಿ ಇನ್ನೊಬ್ರನ್ನ ತೆಗಳುತ್ತಾನೆ ಇರ್ತೀಯ ಅಂತ ಕೊಡ್ತಾರೆ. ಸೊ ಏನು ಕೊಟ್ಟರು ಕೂಡ ಹಣೆ ಪಟ್ಟಿ ಅದು ನೆಗೆಟಿವೇ ಆಗಿರುತ್ತೆ. ಯಾರು ಪಾಸಿಟಿವ್ ಆಗಿ ಕೊಡಲ್ಲ. ನೀನು ತುಂಬ ಒಳ್ಳೆ ವ್ಯಕ್ತಿ, ನೀನು ತುಂಬ ಚೆನ್ನಾಗಿ ಕೇಳಿಸ್ಕೊಳ್ತೀಯ ಅಥವಾ ನೀನು ತುಂಬ ಚೆನ್ನಾಗಿ ಎಲ್ರಿಗೂ ಸ್ಪಂದಿಸ್ತೀಯ ಅಂತ ಕೇಳೋಕೆ ಹೋಗಿಗಿಂತನೂ ಸೊ ಈ ಥರ ಪೇಯ್ನ್ ಕೊಡ್ತಕ್ಕಂತಹ ಹಣೆಪಟ್ಟಿನೇ ಜಾಸ್ತಿ ಆಗಿರುತ್ತೆ. ಸೊ ಆ ಹಣೆಪಟ್ಟಿ ನಿಜವಾಗ್ಲೂ ಅವರಿಗೆ ಅದು ಸೂಕ್ತನಾ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಅಷ್ಟಕ್ಕೂ ಜಡ್ಜ್ಮೆಂಟ್ ಕೊಡೋದಕ್ಕೆ ನಾನು ಯಾರು? ಮೇಲೊಬ್ಬ ಇದ್ದಾನಲ್ಲ ಜಡ್ಜ್ಮೆಂಟ್ ಕೊಡೋದಕ್ಕೆ, ನಾನು ಯಾಕೆ ಆ ವ್ಯಕ್ತಿಗೆ ಜಡ್ಜ್ಮೆಂಟನ್ನು ಕೊಡಬೇಕು? ಆ ವ್ಯಕ್ತಿ ಅವನ ಜೀವನಕ್ಕೆ ತಕ್ಕಂತೆ, ಅವನ ಕುಟುಂಬಕ್ಕೆ ತಕ್ಕಂತೆ, ಅವನ ಕನಸುಗಳಿಗೆ ತಕ್ಕಂತೆ, ಅವನ ಅಭಿಪ್ರಾಯಗಳೊಟ್ಟಿಗೆ ಅವನು ಜೀವಿಸ್ತಾ ಇದ್ದಾನೆ. ಆದರೆ ನೀನು ಕೋಪಿಷ್ಟ ಅಂತ ಹೇಳೋದಕ್ಕೆ ನಾನು ಯಾರು?
ಅನ್ನೋದು ನನಗೂ ಎಲ್ಲೋ ಒಂದು ಮೂಮೆಂಟಲ್ಲಿ ಕನೆಕ್ಟ್ ಆಗಿರ್ತಕ್ಕಂಥದ್ದು. ಡಿಯರ್ ಫ್ರೆಂಡ್ಸ್, ಅವರು ಏನೇ ಆಗಿದ್ರೂ ಕೂಡ ಅವರಿಗೂ ಒಂದು ಹೃದಯ ಅಂತ ಇದ್ದೇ ಇರುತ್ತೆ. ಸೊ ಅವರು ಅದನ್ನು ಹೇಳೋದಕ್ಕೆ ಅಂತ ಬಂದಾಗ ನಾವು ಕೇಳಿಸ್ಕೊಂಡ್ಬಿಟ್ರೆ ಸಂಪೂರ್ಣವಾಗಿ ಇದು ಯಾವುದೂ ಕೂಡ ಸೊ ಕಲಹಗಳು ಬರೋದಿಲ್ಲ, ಮನಸ್ತಾಪಗಳು ಬರೋದಿಲ್ಲ, ಸಂಬಂಧಗಳಲ್ಲಿ ಅನ್ಯೂನ್ಯತೆ ಶುರುವಾಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಜಾಸ್ತಿ ಕೇಳಿಸ್ಕೊಳ್ಳೋಣ. ಮಾತಾಡೋದಕ್ಕಿಂತ ಜಾಸ್ತಿ ಕೇಳಿಸ್ಕೊಳ್ಳೋದ್ರಿಂದನ ಎದುರುಗಡೆ ಇರ್ತಕ್ಕಂತಹ ವ್ಯಕ್ತಿಯ ಸಮಸ್ಯೆ ಅಥವಾ ದುಃಖಕ್ಕೆ ಸೊ ಒಂದು ಒಂದು ಫಿಫ್ಟಿ ಪರ್ಸೆಂಟ್ ಆದ್ರೂ ಅದನ್ನು ನಾವು ದೂರ ಮಾಡಬಹುದು ಅನ್ನೋದಾದರೆ ಕೇಳಿಸ್ಕೊಳ್ಳೋದ್ರಲ್ಲಿ ಏನಿದೆ, ನಾವೇನು ಕಳ್ಕೊಳ್ತೀವಿ ಅನ್ನೋದು ಸೊ ಈ ದಿನದ ಮಾತಾಗಿದೆ ಡಿಯರ್ ಫ್ರೆಂಡ್ಸ್. ಹಾಗಾದರೆ ನೀವೆಲ್ಲರೂ ಕೇಳಿಸ್ಕೊಳ್ತೀರಾ ಅಲ್ವಾ? ನಮ್ಮ ಗುರುಗಳು ಹೇಳ್ತಾ ಇದ್ರು, ನಾವು ಕೇಳಿಸ್ಕೊಳ್ಳೋ ಬುದ್ಧಿನ ಜಾಸ್ತಿ ಮಾಡ್ಕೋಬೇಕಂತ, ಲಿಸನಿಂಗ್ ಪವರ್ನ ಜಾಸ್ತಿ ಮಾಡ್ಕೋಬೇಕಂತಂದರೆ, ಸೊ ಒಂದು ಸಾಂಗ್ ಬರ್ತಾ ಇದೆ ಅಂತಂದರೆ ಆ ಸಾಂಗ್ ಜೊತೆಗೆ ನಾನು ಗೊಣ್ಗುಟ್ಬಾರ್ದು, ಮನಸ್ಸೊಳಗಡೆನೂ ಕೂಡ ಅದನ್ನು ಹೇಳ್ಕೋಬಾರ್ದು. ಯಾವಾಗ ಕಣ್ಮುಚ್ಕೊಂಡು ಬರೀ ಆ ಸಾಂಗು, ಆ ಮ್ಯೂಸಿಕ್ಕು, ಆ ಒಂದು ಸಾಹಿತ್ಯ, ಆ ಲಿರಿಕ್ಕು ಏನಿದೆ ಸಂಪೂರ್ಣವಾಗಿ ನಾನು ಯಾವಾಗ ಕೇಳಿಸ್ಕೊಳ್ಳೋಕೆ ಶುರು ಮಾಡ್ತೀನಿ, ಕೇಳಿಸ್ಕೊಳ್ತಾ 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 ಜನರ ಮಾತುಗಳನ್ನು ಕೂಡ ಕೇಳಿಸ್ಕೊಳ್ಳೋಕ್ಕೆ ಶುರು ಮಾಡ್ತೀನಿ, ಆ ಒಂದು ಪವರ್ ನನಗೆ ಜಾಸ್ತಿ ಆಗುತ್ತೆ ಅಂತ ಹೇಳ್ಕೊಟ್ಟಿದ್ರು. ಸೊ ಅದನ್ನು ನಾನು ಫಾಲೋ ಮಾಡ್ತಾ ಬಂದಿದ್ದೀನಿ. ಪ್ರಯತ್ನ ಪಟ್ಟರೆ ಎಲ್ಲನೂ ಈಸಿ ಅಂತ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ ಆಗುತ್ತೆ ಡಿಯರ್ ಫ್ರೆಂಡ್ಸ್. ಸೊ ಹಾಗಾಗಿ ನಾವು ನೀವುಗಳೆಲ್ಲರೂ ಕೂಡ ಎಷ್ಟೋ ಜನ ದುಃಖದಲ್ಲಿದ್ದಾರೆ, ಎಷ್ಟೋ ಜನ ಸಮಸ್ಯೆಯಲ್ಲಿದ್ದಾರೆ. ಹಾಗಂತ ನೀವಿಲ್ವಾ ಮ್ಯಾಮ್ ಅಂತ ಕೇಳ್ಬೋದು. ಸೊ ನನಗೂ ಬೆಟ್ಟದಷ್ಟಿದೆ. ಸೊ ಆದರೆ ನಾನು ಬೇರೆಯವ್ರು ಹೇಳಿದ್ದನ್ನು ನಾವು ಕೇಳಿಸ್ಕೊಳ್ಳೋದ್ರ ಮೂಲಕ, ಅಥವಾ ನಾನು ಹೇಳೋದನ್ನು ಯಾರು ಕೇಳಿಸ್ಕೊಳ್ತಾರೋ, ಅಥವಾ ನಮ್ಮ ಹೃದಯಕ್ಕೆ ಯಾರ ಹೃದಯ ಸ್ಪಂದಿಸುತ್ತೆ, ನನ್ನ ಹೃದಯಕ್ಕೆ ಯಾರ ಹೃದಯ ಮಿಡಿಯುತ್ತೆ, ಸೊ ಆ ಥರದವ್ರ ಜೊತೆಗೆ ನಾವು ಜಾಸ್ತಿ ಕನೆಕ್ಟಲ್ಲಿರೋದ್ರಿಂದನ ಸೊ ನಾವು ಸಹ ಯಾವಾಗಲೂ ಸೊ ಖುಷಿಯಾಗಿರಬಹುದು ಅಂತೇಳಿ ನನ್ನ ಅಭಿಪ್ರಾಯ ಆಗಿದೆ. ಸೊ ನಿಮ್ಮ ಜೊತೆಗೆ ಯಾರ ಹೃದಯ ಮಿಡಿಯುತ್ತೆ ಅವ್ರ ಜೊತೆ ಮಾತ್ರ ನೀವು ಮಾತಾಡಿ, ಅವ್ರು ಮಾತ್ರ ನಿಮ್ಮ ಮಾತುಗಳನ್ನು ಕೇಳಿಸ್ಕೊಳ್ತಾರೆ. ಅವ್ರಿವ್ರ ಹತ್ರ ಸಿಕ್ ಸಿಕ್ಕವ್ರ ಹತ್ರ ಎಲ್ಲ ನಮ್ಮ ಸಮಸ್ಯೆಗಳನ್ನ ಹೇಳ್ಕೊಳ್ತಾ ಹೋದರೆ ಅವರು ನಮಗೆ ಹಣೆ ಪಟ್ಟಿನ ಹಂಡ್ರೆಡ್ ಪರ್ಸೆಂಟ್ ಕಟ್ತಾರೆ, ನೀನು ಹೀಗೆ ಅಂತೇಳಿ. ಸೊ ಆವಾಗ ಅದು ಪೇಯ್ನ್ ಆಗುತ್ತೆ, ಆ ನೋವಿನ ಜೊತೆಗೆ ಇನ್ನೊಂದು ನೋವು ಹ್ಯಾಡಾಗುತ್ತೆ. ಸೊ ನೋವಿನಲ್ಲೇ ಜೀವನ ಮಾಡೋದಕ್ಕೆ ಆ ಹಣಪಟ್ಟಿ ಕಟ್ಟೋರು ಯಾವಾಗಲೂ ರೆಡಿಯಾಗಿರ್ತಾರೆ. ಹಾಗಾಗಿ ನಿಮ್ಮ ಹೃದಯಕ್ಕೆ ಇನ್ನೊಂದು ಹೃದಯ ಕನೆಕ್ಷನ್ ಇದ್ದೇ ಇರುತ್ತೆ, ಆ ಹೃದಯದೊಟ್ಟಿಗೆ ಮಾತ್ರ ಮಾತಾಡಿ ಅಂತ ಹೇಳ್ತಾ ಸೊ ನನ್ನ ಈ ಒಂದು ವಿಡಿಯೋನ ಸಂಪೂರ್ಣ ಮಾಡ್ತಾ ಇದ್ದೀನಿ. ಸೊ ಇಷ್ಟ ಆದರೆ ಸೊ ಯೂಟ್ಯೂಬ್ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಸೊ ಜೊತೆಗೆ ಇನ್ಸ್ಟಾಗ್ರಾಮ್ ಪೇಜಲ್ಲಿ ಲೈಕ್ ಮಾಡಿ ಅಂತ ಹೇಳ್ತಾ, ಫಾಲೋ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು.